ಸ್ನೇಹಿತರೆ ನಮಸ್ಕಾರ, ನಾನು KVN Swamy, Hosadigantha digital ಚಾನೆಲ್ನ ಮುಖ್ಯಸ್ಥ. ಸ್ನೇಹಿತರೆ, ಒಂದು ಕಾಲ ಇತ್ತು, ಹಿಂದೂ ಅನ್ನುವ ಪದವನ್ನು ಕೇಳಿದರೆ ಕೆಲವರು ಮೈ ಪರಚ್ಕೊಳ್ತಾ ಇದ್ರು. ಹಿಂದೂ ಅನ್ನುವ ಪದ ಕೋಮುವಾದಕ್ಕೆ ಪರ್ಯಾಯ ಅಂತ ಪರಿಗಣಿಸಲಾಗ್ತಾ ಇತ್ತು. ಹಿಂದೂ ಅನ್ನುವ ಪದ ಮತಾಂಧತೆಯ ಸಂಕೇತ ಅನ್ನಿಸ್ಕೊಳ್ತಾ ಇತ್ತು. ನಾನು ಹಿಂದೂ ಅಂತಂದರೆ ಆತನನ್ನು ಒಬ್ಬ ಮೂಲಭೂತವಾದಿ ಅಂತ ಕರೆಯಲಾಗ್ತಾ ಇತ್ತು. ಹಿಂದೂಗಳೆಲ್ಲರೂ ಒಂದಾಗಬೇಕು ಅಂತಂದರೆ ಅದು ಸಂಕುಚಿತ ಮನೋಭಾವದ ಸಂಕೇತ ಅಂತ ಹೇಳಲಾಗ್ತಾ ಇತ್ತು. ಹಿಂದೂ ಅಂತ ಯಾರ್ಯಾರು ಮಾತಾಡ್ತಾರೋ ಅವರ ಮುಂದೆ ಜಾತ್ಯತೀತತೆಯ ಪಾಠವನ್ನು ಮಾಡಲಾಗ್ತಾ ಇತ್ತು. ಅವರಿಗೆ ವಿಶ್ವ ಮಾನವತೆಯ ಉಪನ್ಯಾಸವನ್ನು ಮಾಡಲಾಗ್ತಾ ಇತ್ತು. ಅದರಲ್ಲೂ ರಾಜಕೀಯ ಪಕ್ಷಗಳು ಇಂಥ ನೆರೇಟಿವ್ಗಳನ್ನು ಬಹಳ ಯಥೇಚ್ಛವಾಗಿ ಬಳಸ್ತಾ ಇದ್ರು. ಅದು ವೇದಿಕೆಯ ಮೇಲಿನಿಂದ. ನಮ್ಮದು ಜಾತ್ಯತೀತ ರಾಷ್ಟ್ರ, ನಮ್ಮದು ಹಿಂದೂ ರಾಷ್ಟ್ರವಲ್ಲ, ನಮ್ಮ ಹೋರಾಟ ಮನುವಾದಿಗಳ ವಿರುದ್ಧ, ಆರ್ಯರು ದ್ರಾವಿಡರು ಅನ್ನುವಂಥ ಒಂದು ಹೊಸ ನೆರೇಟಿವನ್ನು ಬ್ರಿಟಿಷರಿಂದ ಪಡೆದಂತಹ ಆಗಿನ ಕಾಲದ ರಾಜಕಾರಣಿಗಳಿಂದ ಇದನ್ನು ಬಳುವಳಿ ಪಡ್ಕೊಂಡಂತಹ ರಾಜಕೀಯ ಪಕ್ಷಗಳ ನೇತಾರರು ಆರ್ಯ ದ್ರಾವಿಡ ಸಂಸ್ಕೃತಿ ಅನ್ನುವಂಥ ವಾದವನ್ನು ಯಾವ ಮಟ್ಟಕ್ಕೆ ಇಳಿಸಿದ್ರು ಗೊತ್ತೇನು? ಅದು ಈಗ ಯಾವ ಮಟ್ಟಕ್ಕೆ ಇಳಿದಿದೆ ಅಂದರೆ, ಬ್ರಾಹ್ಮಣರೆಲ್ಲರೂ ಆರ್ಯರು, ಉಳಿದವರೆಲ್ಲ ದ್ರಾವಿಡರು ಅನ್ನುವಂಥ ಮಟ್ಟಕ್ಕೆ ತಮ್ಮದೇ ವಾದವನ್ನು ತಂದು ಇಳಿಸ್ಬಿಟ್ಟಿದ್ದಾರೆ. ಹೀಗೆ ಇಲ್ಲ ಸಲ್ಲದ ಸಿದ್ಧಾಂತವನ್ನು, ನೆರೇಟಿವ್ಗಳನ್ನು ಸೃಷ್ಟಿ ಮಾಡಿ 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 ರಾಜಕೀಯ ಪಕ್ಷಗಳು ಹಿಂದೂ ಸಮಾಜದಲ್ಲಿನ ಒಡಕುಗಳನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡು ವೇದಿಕೆಯ ಮೇಲೆ ಹೇಳೋದು ಒಂದು, ವೇದಿಕೆಯ ಹಿಂಭಾಗದಲ್ಲಿ ಜಾತಿ ರಾಜಕಾರಣವನ್ನು ಮಾಡಿಕೊಂಡು ಮತಗಳನ್ನು ಪಡಿತಾ ಇದ್ರು, ಗೆದ್ದು ಬರ್ತಾ ಇದ್ರು. ಯಾಕೆ ಹೀಗಾಗ್ತಾ ಇತ್ತು? ಇದಕ್ಕೆ ಕಾರಣ ಅಂತಂದರೆ ಹಿಂದೂಗಳ ಸ್ವಭಾವ. ಮೂಲತಃ ಹಿಂದೂಗಳು ಶಾಂತ ಸ್ವರೂಪರು. ಹಿಂದೂಗಳು ಅಂತಂದರೆ ನಾನು ಒಟ್ಟಾರೆ ಭಾರತೀಯ ಸಮಾಜವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಹೇಳ್ತಾ ಇದ್ದೀನಿ, ಒಂದು ಮತ ಅನ್ನುವಂಥ ಭಾವನೆಯಿಂದ ನಾನು ಇಲ್ಲಿ ಹೇಳ್ತಾ ಇಲ್ಲ. ಇದನ್ನು ನಾನು ನಿಮ್ಮ ಮುಂದೆ ಸ್ಪಷ್ಟಪಡಿಸ್ತಾ ಇದ್ದೇನೆ. ಹಿಂದೂಗಳ ಭಾವನೆಗೆ ಧಕ್ಕೆಯಾದಲ್ಲಿ, ಹಿಂದೂ ಸಂಸ್ಕೃತಿಯನ್ನು ಯಾರಾದರೂ ಅವಹೇಳನ ಮಾಡಿದಲ್ಲಿ, ಹಿಂದೂ ಪರಂಪರೆಯನ್ನು ಯಾರಾದರೂ ಅಗೌರವ ತೋರಿದಲ್ಲಿ ಹಿಂದೂಗಳು ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡೋದಿಲ್ಲ. ಹಿಂದೂಗಳು ಬೀದಿಗಿಳಿಯೋದಿಲ್ಲ, ಹಿಂದೂಗಳು ಬೆಂಕಿ ಹಚ್ಚೋದಿಲ್ಲ, ಹಿಂದೂಗಳು ಗಲಭೆ ಎಬ್ಬಿಸೋದಿಲ್ಲ. ಹಾಗಾಗಿ ನಾವು ಏನು ಬೇಕಾದರೂ ಹಿಂದೂಗಳ ಬಗ್ಗೆ ಮಾತಾಡಬಹುದು ಅನ್ನುವಂತಹ ಒಂದು ಫ್ರೀ ಲೈಸೆನ್ಸನ್ನು ರಾಜಕೀಯ ಪಕ್ಷಗಳು ತಗೊಂಡ್ಬಿಟ್ಟಿದ್ವು. ಹಿಂದೂ ಸಮಾಜ ಕೂಡ ಅಷ್ಟೆ, ಯಾವುದೇ ರೀತಿಯಲ್ಲೂ ಯಾವತ್ತಿಗೂ ಕೂಡ ಉಗ್ರ ಸ್ವರೂಪದಲ್ಲಿ, ಹಿಂಸಾ ರೂಪದಲ್ಲಿ ಈ ಎಲ್ಲ ಹೇಳಿಕೆಗಳಿಗೆ, ಈ ಎಲ್ಲ ನೆರೆಟಿವ್ಗಳಿಗೆ ಅದು ಪ್ರತಿಕ್ರಿಯಿಸಲೇ ಇಲ್ಲ. ಆದರೆ ಸ್ನೇಹಿತರೆ, ಈಗ ಕಾಲ ಬದಲಾಗಿದೆ. ಹಿಂದೂ ಸಮಾಜ ಎಚ್ಚೆತ್ತುಕೊಂಡಿದೆ. ಹೇಗೆ ಎಚ್ಚೆತ್ತುಕೊಂಡಿದೆ? ಬೀದಿಗಿಳಿದು ಬೆಂಕಿ ಹಚ್ಚೋದರಲ್ಲಿ ಅಲ್ಲ, ಬೀದಿಗಿಳಿದು ಬೆಂಕಿ ಹಚ್ಚುವ ಬದಲು ಬ್ಯಾಲೆಟ್ ಬಾಕ್ಸ್ ಮುಖಾಂತರ ಉತ್ತರ ಕೊಡುವ ರೀತಿಯಲ್ಲಿ ಹಿಂದೂ ಸಮಾಜ ಇವತ್ತು ಎಚ್ಚೆತ್ತುಕೊಂಡಿದೆ. ಕಳೆದ 2 ದಶಕಗಳಿಂದ ಈಚೆಗಿನ ನೀವು ಭಾರತದ ರಾಜಕಾರಣವನ್ನು ನೋಡ್ಕೊಂಡು ಬಂದರೆ ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ರಾಮ ಜನ್ಮಭೂಮಿ ಆಂದೋಲನ, ರಾಮ ಜನ್ಮಭೂಮಿ ಹೋರಾಟ ಅಥವಾ ರಾಮ ಜನ್ಮಭೂಮಿ ವಿವಾದ ಕೆಲವರ ದೃಷ್ಟಿಯಲ್ಲಿ ಇದು ಯಾವಾಗ ಆರಂಭ ಆಯಿತೋ, ರಾಜಕೀಯ ಪಕ್ಷ ಇದನ್ನು ಯಾವಾಗ ಬೆಂಬಲಿಸುವುದಕ್ಕೆ ನಿಂತ್ಕೊಳ್ತೋ, ಆಗಿನಿಂದ ಭಾರತೀಯ ಮತದಾರ, ಅದರಲ್ಲೂ ಮುಖ್ಯವಾಗಿ ಹಿಂದೂ ಮತದಾರ ಯೋಚನೆ ಮಾಡೋದಕ್ಕೆ ಶುರು ಮಾಡಿದ. ಭಾರತೀಯ ಪರಂಪರೆ, ಭಾರತೀಯ ಪುರಾತನ ಜ್ಞಾನ ಸಂಪತ್ತು, ಭಾರತೀಯ ಸಂಸ್ಕೃತಿ ಇವೆಲ್ಲವನ್ನು ಉಳಿಸಿಕೊಳ್ಳಬೇಕಾದಂತಹ ಅನಿವಾರ್ಯತೆ ಭಾರತಕ್ಕಿದೆ, ನಮ್ಮ ಸಮಾಜಕ್ಕೆ ಇದೆ. ಹಿಂದೂ ಸಂಸ್ಕೃತಿ ಹಿಂದೂ ಸಂಸ್ಕೃತಿಯಾಗಿಯೇ ಉಳಿಯಲಿಲ್ಲ ಅಂದರೆ ಭಾರತೀಯ ಸಂಸ್ಕೃತಿಯೂ ನಾಶವಾಗುತ್ತೆ. ಹಿಂದೂಗಳು ಹಿಂದೂಗಳಾಗಿ ಉಳಿಯಲಿಲ್ಲ ಅಂತಂದರೆ ಭಾರತವೂ ಸಹ ಭಾರತವಾಗಿ ಉಳಿಯೋದಿಲ್ಲ. ಇದು ನಿಧಾನವಾಗಿ ಭಾರತೀಯ ಮತದಾರರಿಗೆ, ಅರ್ಥಾತ್ ಹಿಂದೂ ಮತದಾರರಿಗೆ ಅರ್ಥವಾಗ್ತಾ ಬಂತು. ಅದರ ಪರಿಣಾಮವೇ ಈ ಎಲ್ಲ ನೆರೇಟಿವ್ಗಳನ್ನು ಸ್ವಾತಂತ್ರ್ಯ ಬಂದಾಗಿನಿಂದಲೂ ಪ್ರಸ್ತುತಪಡಿಸ್ತಾ ತಮ್ಮ ಬೆಳೆ ಬೇಯಿಸ್ಕೊಳ್ತಿದ್ದಂಥ ರಾಜಕೀಯ ಪಕ್ಷಗಳು, ಕಾಂಗ್ರೆಸ್ನಿಂದ ಹಿಡಿದು ಕಮ್ಯುನಿಸ್ಟ್ರಿಂದ ಹಿಡಿದು ಬೇರೆ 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 ರೀತಿಯಲ್ಲಿ ತಾವು ಜಾತ್ಯತೀತರು ಅಂತ ಹೇಳಿಕೊಂಡು ಪಕ್ಷಗಳನ್ನು ಕಟ್ಟಿ ಅಧಿಕಾರವನ್ನು ಅನುಭವಿಸಿದಂತಹ ಬಹುತೇಕ ರಾಜಕೀಯ ಪಕ್ಷಗಳು ಇವತ್ತು ಮೂಲೆ ಗುಂಪಾಗಿವೆ ಅಂದರೆ ಅದಕ್ಕೆ ಕಾರಣ ಆಗಿರೋದು ಹಿಂದೂ ಸಮಾಜ ಎಚ್ಚೆತ್ತುಕೊಂಡಿದೆ ಅನ್ನುವ ಒಂದೇ ಕಾರಣ. ಇದು ಹೇಗೆ ಸಾಧ್ಯ ಆಯಿತು? ಜಾತ್ಯತೀತತೆ, ಮನುವಾದ, ವರ್ಣಾಶ್ರಮ ಪದ್ಧತಿ, ಆರ್ಯ ದ್ರಾವಿಡ, ಸೊ ಈ ಎಲ್ಲ ಅಂಶಗಳನ್ನು, ಈ ಎಲ್ಲ ನೆರೇಟಿವ್ಗಳನ್ನು ಕಳೆದ 60-70 ವರ್ಷಗಳಿಂದ ಭಾರತೀಯ ಸಮಾಜ, ಹಿಂದೂ ಸಮಾಜ ಕೇಳ್ಕೊಂಡೇ ಬಂತು. ಕಳೆದ 2 ದಶಕಗಳ ಹಿಂದೆ ಯಾವಾಗ ಸಾಮಾಜಿಕ ಜಾಲತಾಣಗಳು ಓಪನ್ ಅಪ್ ಆಯಿತೋ ಆಗ ಭಾರತೀಯ ಸಮಾಜಕ್ಕೆ, ಹಿಂದೂ ಸಮಾಜಕ್ಕೆ ಸತ್ಯದ ಅರಿವು ಆಗ್ತಾ ಬಂತು. ಯಾವುದು ಸತ್ಯ, ಯಾವುದು ಸುಳ್ಳು ಅನ್ನುವಂಥದ್ದು. ಆರ್ಯ ದ್ರಾವಿಡ ಅನ್ನುವಂಥದ್ದು ಕೇವಲ ತರ್ಕ ಅಷ್ಟೇ, ಅದರ ಹಿಂದೆ ಯಾವ ಸತ್ಯವೂ ಇಲ್ಲ ಅನ್ನುವಂಥ ಅರಿವು ಮೂಡ್ತಾ ಬಂತು. ಮತ್ತು ಈ ಸಿದ್ಧಾಂತವನ್ನು ಯಾಕೆ ತರಲಾಯಿತು? ಭಾರತೀಯರನ್ನು ಒಡೆಯೋದಕ್ಕೇ ಈ ಸಿದ್ಧಾಂತವನ್ನು ಬ್ರಿಟಿಷರು ತಂದರು. ಆ ಬ್ರಿಟಿಷರು ಕೊಟ್ಟಂಥ ಆ ಬಳುವಳಿಯನ್ನೇ ತದನಂತರದಲ್ಲಿ ಬಂದ ಪ್ರಗತಿಪರರು ಅನ್ನಿಸ್ಕೊಂಡವರು, ಲೆಫ್ಟ್ ಲಿಬರಲ್ಸ್ ಅನ್ನಿಸ್ಕೊಂಡವರು, ಅದರ ಪ್ರಭಾವಕ್ಕೆ ಒಳಗಾದ ರಾಜಕೀಯ ಪಕ್ಷಗಳು ಅದನ್ನು ಮಾಡ್ತಾ ಬಂದರು. ಇದೆಲ್ಲವೂ ಸಹ ಈ 2 ದಶಕಗಳಲ್ಲಿ ಹಿಂದೂ ಮತದಾರರಿಗೆ ಅರ್ಥವಾಗ್ತಾ ಬಂದಿದೆ ಸ್ನೇಹಿತರೆ. ಇದೇ ಕಾರಣದಿಂದ ನಾನು ಆಗಲೇ ಹೇಳಿದಾಗೆ ಸೋಕಾಲ್ಡ್ ಜಾತ್ಯತೀತ ಪಕ್ಷಗಳು ಯಾವ ಯಾವ ನೆಲೆಯಲ್ಲಿ, ಯಾವ ಯಾವ ರೀತಿಯಲ್ಲಿ ತಮ್ಮ ನೆಲೆಯನ್ನು ಕಳ್ಕೊಳ್ತಾ ಬಂದಿವೆ ಅನ್ನೋದನ್ನು ನೀವು ನೋಡ್ತಾ ಇದ್ದೀರಿ. ಒಂದೆರಡು ದಕ್ಷಿಣದ ರಾಜ್ಯಗಳನ್ನು ಬಿಟ್ಟರೆ ಇನ್ನು ಬಹುತೇಕ ದೇಶದ ಬಹುತೇಕ ರಾಜ್ಯಗಳಲ್ಲಿ ಈ ಸೋಕಾಲ್ಡ್ ಜಾತ್ಯತೀತ ಪಕ್ಷಗಳು ತಮ್ಮ ನೆಲೆಯನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳುವ ಮಟ್ಟಕ್ಕೆ ಹೋಗ್ತಾ ಇದೆ. ಹಾಗಾಗಿ ಈಗ ಸೋಕಾಲ್ಡ್ ಜಾತ್ಯತೀತ ಪಕ್ಷಗಳು ಈ ಬಾರಿಯ ಚುನಾವಣೆಯನ್ನು ನೋಡಿ, ಒಂದು ಬಹಳ ಇಂಟ್ರೆಸ್ಟಿಂಗ್ ವಿಚಾರ. ಈ ಬಾರಿಯ ಚುನಾವಣೆಯಲ್ಲಿ ಪ್ರತಿ ಬಾರಿಯ ಚುನಾವಣೆಯಂತೆ, ಅಂದರೆ ಈ 2 ದಶಕಗಳ ಹಿಂದೆ ಅಥವಾ 1 ದಶಕದ ಹಿಂದೆ ಪ್ರಚಾರ ಯಾವ ರೀತಿ ಇರ್ತಿತ್ತು? ಜಾತ್ಯತೀತವಾದ, ಮೂಲಭೂತವಾದ, ಜಾತ್ಯತೀತವಾದ ವರ್ಸಸ್ ಮೂಲಭೂತವಾದ, ಹಿಂದೂ ಮೂಲಭೂತವಾದದ ವಿರುದ್ಧ ಜಾತ್ಯತೀತ ಮನಸ್ಸುಗಳು ಒಂದಾಗಬೇಕು, ಸೆಕ್ಯುಲರ್ ಪಕ್ಷಗಳು ಮೂಲಭೂತವಾದ ವಿರುದ್ಧ ಅಥವಾ ಸೆಕ್ಯುಲರ್ ಪಕ್ಷಗಳು ಹಿಂದೂ ಪಕ್ಷಗಳ ವಿರುದ್ಧ ಒಂದಾಗಬೇಕು, ಈ ರೀತಿಯ ಭಾಷಣಗಳು ಜೋರಾಗಿ ಕೇಳಿಬರ್ತಾ ಇದ್ವು. ಆದರೆ ಈ ಬಾರಿಯ ಚುನಾವಣಾ ಪ್ರಚಾರ ನೋಡಿ, ಇಲ್ಲಿಯವರೆಗಿನ ಮಾಹಿತಿಯಂತೆ ಹಿಂದೂ ಅನ್ನುವ ಶಬ್ದಗಳೇ ರಾಜಕೀಯ ಪಕ್ಷಗಳ ಬಾಯಲ್ಲಿ ಬರ್ತಾ ಇಲ್ಲ. ಅವರಿಗೆ ಈ ಆಧಾರದ ಮೇಲೆ ಯಾವ ರೀತಿ ಮತ ಕೇಳ್ತಿದ್ರೋ ಆ ರೀತಿಯ ಮತ ಕೇಳೋದಕ್ಕೆ ಈಗ ದನಿಯೇ ಇಲ್ಲದ ಹಾಗಾಗ್ಬಿಟ್ಟಿದೆ. ಯಾಕಂದರೆ ಈ ರೀತಿಯ ಮಾತಾಡಿ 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 ಮತಗಳನ್ನು ಕಳ್ಕೊಂಡಿದ್ದಾರೆ. ಹಾಗಾಗಿಯೇ ಈ ಬಾರಿ ಚುನಾವಣೆಯಲ್ಲಿ ಇದು ಸ್ಪಷ್ಟವಾಗಿ ಅವರು ಈಗ ನರೇಂದ್ರ ಮೋದಿ ಅವರ ವಿರುದ್ಧ ಬಿದ್ದಿದ್ದಾರೆ. ಈ ಬಾರಿಯ ಚುನಾವಣೆ ಕಳೆದ ಅಷ್ಟು ಚುನಾವಣೆಗಳಲ್ಲಿ ಇರುವಂತೆ ಹಿಂದೂ ವರ್ಸಸ್ ಮುಸ್ಲಿಂ ಅಂತನೋ, ಹಿಂದೂ ಮೂಲಭೂತವಾದ ಅಥವಾ ಇಸ್ಲಾಂ ಮೂಲಭೂತವಾದ ಅಂತನೋ ಆ ರೀತಿ ಆಗಿಲ್ಲ. ಈ ಬಾರಿಯ ಚುನಾವಣೆ ಬೇಕೆಂದಲೇ ಅದನ್ನು ಮೋದಿ ಸುತ್ತ ಹೆಣೆಯಲಾಗ್ತಾ ಇದೆ. ಮತ್ತು ಅದರ ಅನಿವಾರ್ಯತೆಯು ಕೂಡ ಇವತ್ತಿನ ರಾಜಕೀಯ ಪಕ್ಷಗಳಿಗೆ ಬಂದಿವೆ. ಮೋದಿಯನ್ನು ಹಣಿಯೋದು ಬಿಟ್ಟರೆ ಈ ರಾಜಕೀಯ ಪಕ್ಷಗಳಿಗೆ ಬೇರೆ ಯಾವುದೂ ಕಾಣ್ತಾನೇ ಇಲ್ಲ. ಹಿಂದೂ ಮೂಲಭೂತವಾದ, ಜಾತ್ಯತೀತವಾದ ಪದಗಳೆಲ್ಲ ಹೊರಟೋಗಿ ಈಗ ಬರೀ ಪ್ರಜಾತಂತ್ರಕ್ಕೆ ಕುತ್ತು ಬಂದಿದೆ. ರಾಜಕೀಯ ಪಕ್ಷಗಳ, ಅದರಲ್ಲೂ ಪ್ರತಿಪಕ್ಷಗಳ ಕತ್ತನ್ನು ಹಿಸುಕಲಾಗ್ತಾ ಇದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದಿದೆ. ಇಂಥ ಮಾತುಗಳಿಗೆ ಬಂದು ನಿಂತಿದೆ. ಇದಕ್ಕೆ ಕಾರಣ ಆಗಿರೋದು ಒಂದೇ, ನಾನು ಆಗಲೇ ಹೇಳಿದಾಗೆ ಹಿಂದೂ ಸಮಾಜ ಎಚ್ಚೆತ್ತುಕೊಂಡಿದೆ.